ನಮಸ್ಕಾರ ಸ್ನೇಹಿತರು, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಗಿಲ್ಲಿಗೆ ಬಂಪರ್ ಆಫರ್ ಅನ್ನೋ ಟ್ಯಾಗ್ಲೈನ್ ಮೂಲಕ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಕಮಿಡಿಯನ್ ಬದುಕಿಗೆ ಬೆಲೆನೇ ಇಲ್ವಾ, ಮನೆ ಮಂದಿಗೆಲ್ಲ ಆಟ, ಗಿಲ್ಲಿಗೆ ಪ್ರಾಣ ಸಂಕಟ ಅನ್ನೋ ತರ ಪ್ರೋಮೋದಲ್ಲಿ ಏನೆಲ್ಲ ಕಾಣಿಸ್ತಾ ಇದೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇವತ್ತು ಸಂಡೇ ಆಗಿರೋದ್ರಿಂದ ಫಂಡೇ ಅನ್ನೋ ತರ ಇಲ್ಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋನ ಬಂದಿದೆ. ಪ್ರೋಮೋನ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಕಿಚ್ಚ ಸುದೀಪ್ ಸರ್ ಆಗಿರ್ಬೋದು, ಸಿಕ್ಕಾಪಟ್ಟೆ ನಗಾಡ್ತಾ ಇದಾರೆ. ನಮಗೂ ಸಹ ನಗು ತರಿಸುವಂತ ಒಂದು ಪ್ರೋಮೋನೇ ಬಂದಿದೆ. ಬಟ್ ಈ ಒಂದು ಪ್ರೋಮೋದಲ್ಲಿ ನಗುವಿನ ಜೊತೆಗೆ ಕೆಲವೊಂದು ವಿಚಾರಗಳನ್ನ ನಾವು ಮಾತಾಡ್ಲೇಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಗಿಲ್ಲಿ ಜಾಗದಲ್ಲಿ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಇದ್ದಿದ್ರೆ ಇದೇ ಒಂದು ಕಾಮಿಡಿ ಪ್ರೋಸೆಸ್ ನ ಯಾವ ತರ ತಗೊಂಡ್ ಹೋಗ್ತಾ ಇದ್ರು. ಇಷ್ಟೆಲ್ಲ ಬ್ಯಾಕ್ ಗ್ರೌಂಡ್ ನಲ್ಲಿ ಕಾಮಿಡಿ ಆಗಿರುವಂತ ಒಂದು ಮ್ಯೂಸಿಕ್ ನ ಮೂಲಕ ನಗು ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದಾರಲ್ಲ, ಬೇರೆ ಕಂಟೆಸ್ಟೆಂಟ್ ಈ ಒಂದು ಪ್ರೋಸೆಸ್ ನಲ್ಲಿ ಅವರಿಗೆ ಬೇರೆ ಕಂಟೆಸ್ಟೆಂಟ್ ಮೇಲೆ ಇರುವಂತ ಬೇಜಾರನ್ನ ಹೇಳೋದ್ರ ಮೂಲಕ ಅಲ್ಲಿರುವಂತ ಒಂದು ಪ್ರೋಸೆಸ್ ನ ಕಂಪ್ಲೀಟ್ ಮಾಡಿದ್ರೆ ಇದೇ ತರ ಕಾಮಿಡಿ ಜನರೇಟ್ ಆಗ್ತಾ ಇತ್ತ ಅನ್ನೋ ಒಂದು ಉದ್ದೇಶ ಬರುತ್ತೆ. ಸೊ ಅದ್ರ ಕುರಿತಾಗಿ ಮಾತಾಡೋಣ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭವಾದ್ರೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ನೀಡಿದಾರೆ. ಅದೇನು ಅಂದ್ರೆ, ಹದಿನೈದು ವಾರಗಳಿಂದ ನಾಮಿನೇಷನ್ ಅಥವಾ ಇನ್ನೊಂದು ಕಳಪೆ ಉತ್ತಮ ಪ್ರೋಸೆಸ್ ಅಲ್ಲಿ ಹೇಳೋಕೆ ಆಗದೆ ಇರೋದು, ಇನ್ನ ಸಹ ಮನಸ್ಸಿನಲ್ಲಿ ಏನಾದ್ರೂ ಬೇಜಾರು ಬ್ಯಾಗೇಜ್ ಅನ್ನೋದಿದ್ರೆ ಈ ಒಂದು ಪ್ರೋಸೆಸ್ ನ ಮೂಲಕ ನಿಮ್ಗೆ ಯಾವ ಒಂದು ಕಂಟೆಸ್ಟ್ ನ ವಿರುದ್ಧವಾಗಿ ಸ್ವಲ್ಪ ಬ್ಯಾಗೇಜ್ ಅಥವಾ ಬೇಜಾರಿದೆ ಆ ಒಂದು ರೀಸನ್ ಹೇಳೋದ್ರ ಮೂಲಕ ಅವರಿಗೆ ಹಾಗಲಕಾಯಿ ಜ್ಯೂಸ್ ಆಗಿರ್ಬೋದು, ಇಲ್ಲ ನಿಂಬೆ ಹಣ್ಣು ಮೆಣಸಿನಕಾಯಿ ಆಗಿರ್ಬೋದು, ಇಲ್ಲಾಂದ್ರೆ ಒಂದು ಕೈ ಆಕೃತಿ ಒಂದು ಬೊಂಬೆ ಇಟ್ಟರೆ ಅದ್ರಲ್ಲಿ ಹೊಡೆಯೋದ್ರ ಮೂಲಕ ಅವರೊಂದು ಬೇಜಾರನ್ನು ತೀರಿಸಿಕೊಳ್ಳುವಂತ ಒಂದು ಪ್ರೋಸೆಸ್ ನ ಇಲ್ಲಿ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಸೊ ಮೊದಲಿಗೆ ಇಲ್ಲಿ ನಮ್ಗೆ ರಕ್ಷಿತಾ ಶೆಟ್ಟಿ ಅವರು ಕಾಣ ಸಿಗ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಧನುಷ್ ಅವರಿಗೆ ಇಲ್ಲಿ ಹಾಗಲಕಾಯಿ ಜ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಅವ್ರಿಗಿರುವಂತ ಬೇಜಾರನ್ನ ಹೇಳ್ಕೊಂಡಂಗೆ ಕಾಣಿಸ್ತಾ ಇದೆ. ನಂತರ ಈ ಒಂದು ಪ್ರೋಸೆಸ್ ನಲ್ಲಿ ನಮ್ಗೆ ಕಾವ್ಯ ಅವರು ಕಾಣ ಸಿಗ್ತಾ ಇದೆ. ಕಾವ್ಯ ಅವರು ಇಲ್ಲಿ ಗಿಲ್ಲಿ ಅವ್ರಿಗೆ ವ್ಯಾಕ್ಸಿಂಗ್ ಮಾಡ್ತಾ ಇದ್ದಾರೆ. ವ್ಯಾಕ್ಸಿಂಗ್ ಮಾಡೋದ್ರ ಮೂಲಕ ಕೊಡ್ತಾರಂತ ರೀಸನ್ ಏನಂದ್ರೆ, ಸೀಸನ್ ಉದ್ದಕ್ಕೂ ಸಹ ನನಗೆ ಇರಿಟೇಷನ್ ಮಾಡ್ಕೊಳ್ತಾನೆ ಬಂದಿದ್ದಾನೆ. ಸೊ ನನಗೆ ಇಲ್ಲಿ ಗಿಲ್ಲಿಗೆ ಈ ಒಂದು ವ್ಯಾಕ್ಸ್ ಹಾಕೋದ್ರ ಮೂಲಕ ನನ್ನ ಮನಸ್ಸಲ್ಲಿರುವಂತ ಒಂದು ಬ್ಯಾಗೇಜ್ ಅನ್ನ ಕಡಿಮೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವರ ಮಧ್ಯೆ ಪ್ರತಿ ಸಲ ಜಗಳ ಇಲ್ಲ ಡಿಸಪಾಯಿಂಟ್ಮೆಂಟ್ ಕ್ರಿಯೇಟ್ ಮಾಡೋದೇ ಸುದೀಪ್ ಸರ್ ಇಲ್ಲ ಬಿಗ್ ಬಾಸ್ ಅಂತ ಪರ್ಸನಲ್ ಆಗಿ ನನಗೆ ಅನಿಸುತ್ತೆ. ಎಸ್ಪೆಷಲಿ ನಿನ್ನೆ ವಿಚಾರದಲ್ಲಿ ಅಲ್ಲಿ ಕಾವ್ಯ ಅವ್ರ ಬಗ್ಗೆ ಅಷ್ಟರ ಮಟ್ಟಿಗೆ ಅವ್ರನ್ನ ಕೆಳಗಡೆ ಮಾಡಿ, ನೀವು ಬಿಗ್ ಬಾಸ್ ಅಲ್ಲಿ ಇದುವರೆಗೂ ಸಹ ಬಂದಿರೋದು ಅಶ್ವಿನಿಯಿಂದ ಇಲ್ಲ ರಕ್ಷಿತೆಯಿಂದ ಇಲ್ಲ ಗಿಲ್ಲಿಯಿಂದ, ನಿಮ್ ಆಟನೇ ಇಲ್ಲ ಅಂತ ಡೈರೆಕ್ಟ್ ಸುದೀಪ್ ಸರ್ ಹೇಳುವಂತ ಅವಶ್ಯಕತೆ ಇರ್ಲಿಲ್ಲ. ಬಟ್ ಸುದೀಪ್ ಸರ್ ನಿನ್ನೆ ಎಪಿಸೋಡ್ ನಲ್ಲಿ ಹೇಳಿದ್ರು. ಅದು ಪರ್ಸನಲ್ ಆಗಿ ನನ್ಗೆ ಇಷ್ಟ ಆಗ್ಲಿಲ್ಲ. ಅಂಡ್ ಇಲ್ಲಿ ನಾವು ನೋಡ್ಕೊಂಡ್ಬೇಕಾದ್ರೆ ಕಾವ್ಯ ಅವರು ಇಲ್ಲಿ ಗಿಲ್ಲಿಗೆ ಒಂದು ವ್ಯಾಕ್ಸಿನ್ ಮಾಡ್ಬೇಕಾದ್ರೆ ಗಿಲ್ಲಿ ಅವ್ರ ಅಮ್ಮ ಅಂತ ಅರಸ್ತಾ ಇರೋದು, ಫೇಶಿಯಲ್ ಎಕ್ಸ್ಪ್ರೆಷನ್ ಕೊಡ್ತಾ ಇದಾರೆ. ಹಂಡ್ರೆಡ್ ಪರ್ಸೆಂಟ್ ನೋವಾಗೆ ಆಗುತ್ತೆ. ಇಲ್ಲಿ ಹೆಣ್ಮಕ್ಳು ನಮಗಿಂತ ಸ್ಟ್ರಾಂಗ್ ಇರ್ತಾರೆ, ಹೆಣ್ಮಕ್ಳಿಗೆ ರೂಢಿ ಸಹ ಇರುತ್ತೆ. ಸೊ ಅದನ್ನ ತಡ್ಕೊಳ್ಳುವಂತ ತಾಕತ್ತು ನಿಮ್ಗೆ ಜಾಸ್ತಿ ಇರುತ್ತೆ. ಬಟ್ ಗಂಡ್ ಮಕ್ಳ ವಿಚಾರ ಅಂತ ತಗೊಂಡಾಗ ಕೈಗೆ ಒಂದು ಗಾಯ ಆದಾಗ ಸಣ್ಣ ಒಂದು ಪ್ಲಾಸ್ಟರ್ ಹಾಕಿದಾಗ ಆದ್ರೆ ಕೀಳ್ಬೇಕಾದ್ರೆ ಎರಡು ಮೂರು ಕೂದಲು ಬಂದ್ರೆ ಅಮ್ಮ ಅಂತ ಅರ್ಚ್ಬಿಡ್ತೀವಿ, ಸಿಕ್ಕಾಪಟ್ಟೆ ನೋವು ಉಂಟಾಗುತ್ತೆ. ಸೊ ವ್ಯಾಕ್ಸಿಂಗ್ ಮಾಡಿ ಅಷ್ಟು ಕೂದಲು ಒಂದೇ ಸರಿ ತೆಗೆದಾಗ ಗಿಲ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಾಪಟ್ಟೆ ನೋವಾಗಿರುತ್ತೆ. ಬಟ್ ಗಿಲ್ಲಿ ಅವರು ಕಾಮಿಡಿಯನ್ ಆಗಿರೋದ್ರಿಂದ, ಎಂಟರ್ಟೈನರ್ ಆಗಿರೋದ್ರಿಂದ ಆ ಒಂದು ಪ್ರೋಸೆಸ್ ಸಹ ನಮ್ಗೆ ಸಿಕ್ಕಾಪಟ್ಟೆ ಫನ್ನಿಯಾಗಿ ಕಾಣಿಸ್ತಾ ಇದೆ. ಗಿಲ್ಲಿ ಅವ್ರು ಕೊಡ್ತಾ ಎಕ್ಸ್ಪ್ರೆಷನ್ ಗೆ ನಾವು ನಗಾಡ್ತಾ ಇದೀವಿ. ನಂತರ ಇಲ್ಲಿ ರಘು ಅವ್ರು ಬಂದಿದ್ದಾರೆ. ರಘು ಅವ್ರು ಬಂದ್ಬಿಟ್ಟು ಮತ್ತೆ ಗಿಲ್ಲಿ ಅವರನ್ನೇ ಚೂಸ್ ಮಾಡಿದ್ದಾರೆ. ಗಿಲ್ಲಿ ಅವರನ್ನ ಚೂಸ್ ಮಾಡಿ ನಿಂಬೆ ಹಣ್ಣಿನ ಪೀಸ್ ಅನ್ನ ಮತ್ತೆ ಮೆಣಸಿನಕಾಯಿನ ಸಹ ಜೊತೆಯಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಸುದೀಪ್ ಸರ್ ಇನ್ನೊಂದು ಮಾತ್ರ ಹೇಳ್ತಾ ಇದ್ದಾರೆ. ಅದೇನು ಅಂದ್ರೆ, ಪ್ರೀತಿಗೆ ಲಿಮಿಟ್ ಇಲ್ಲ, ನೀವು ಎಷ್ಟು ಬೇಕಾದ್ರೂ ನಿಂಬೆ ಹಣ್ಣು ಪೀಸ್ ನ ಕೊಡಿ, ಎಷ್ಟು ಬೇಕಾದ್ರೂ ಮೆಣಸಿನಕಾಯಿನ ಕೊಡಿ ಅಂತ ಇಲ್ಲಿ ಸುದೀಪ್ ಸರ್ ಹೇಳ್ತಾ ಇದ್ದಾರೆ.
ಸ್ನೇಹಿತರೆ, ಇದೇ ಜಾಗದಲ್ಲಿ ಗಿಲ್ಲಿ ಬದಲಿಗೆ ಧ್ರುವ ಅಂತ ಇಲ್ಲ ಅಶ್ವಿನ ಇಲ್ಲ ಧನುಷ್ ಯಾರಾದ್ರೂ ಇದ್ರೆ ಸುದೀಪ್ ಸರ್ ಈ ಮಾತನ್ನ ಹೇಳ್ತಾರೆ. ಹೇಳೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅವ್ರ ಕಡೆಯಿಂದ ಬರುವಂತ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಅವ್ರ ಒಂದು ಪ್ರೋಸೆಸ್ ನ ತಗೊಳ್ಳೋಂತ ರೀತಿ ಆಗಿರ್ಬೋದು ಬೇರೆ ರೀತಿಯಲ್ಲೇ ಇರುತ್ತೆ. ಓ, ನನ್ ಮೇಲೆ ಬೇಜಾರಿದೆ ನಿನ್ಗೆ, ನನಗೆ ನಿಂಬೆಹಣ್ಣನ್ನ ಮೆಣಸಿನಕಾಯಿ ಕೊಡ್ತಾ ಇದೆಯಾ, ನನಗೂ ನಿನ್ ಮೇಲೆ ಬೇಜಾರಾಗಿದೆ, ಈ ಒಂದು ಪ್ರೊಸೆಸ್ ನಲ್ಲಿ ನಾನು ನಿನ್ಗೆ ಉತ್ತರ ಕೊಡ್ತೀನಿ ಅನ್ನೋ ತರ ಅವ್ರ ಫೇಶಿಯಲ್ ಎಕ್ಸ್ಪ್ರೆಷನ್ ಇರುತ್ತೆ. ಬಟ್ ಗಿಲ್ಲಿ ಅವ್ರಿಗೆ ಇಲ್ಲಿ ಫೇಶಿಯಲ್ ಎಕ್ಸ್ಪ್ರೆಷನ್ ಯಾವ ತರ ಇರುತ್ತೆ ಅಂದ್ರೆ, ಅಯ್ಯೋ ನನಗ್ ಕೊಟ್ರ ಅನ್ನೋ ತರ ಕಾಮಿಡಿ ಇರುತ್ತೆ, ಫನ್ ಸಹ ಜನರೇಟ್ ಆಗುತ್ತೆ. ಅದೇ ಉದ್ದೇಶಕ್ಕೆ ಇಲ್ಲಿ ಸುದೀಪ್ ಸರ್ ಹೇಳ್ತಾ ಇದ್ದಾರೆ. ಸುದೀಪ್ ಸರ್ ಇಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದಾರೆ ಅಂತ ಹೇಳ್ತಾ ಇಲ್ಲ. ಕಮಿಡಿಯನ್ ಆಗೋದ್ರಿಂದ ಅಲ್ಲಿ ಕಮಿಡಿಯನ್ ಹತ್ರ ಕಾಮಿಡಿ ಜನರೇಟ್ ಮಾಡೋದಕ್ಕೆ ಸುದೀಪ್ ಸರ್ ಪ್ರಯತ್ನ ಪಡ್ತಾ ಇದ್ದಾರೆ. ಅದೇ ಬಿಗ್ ಬಾಸ್ ಮನೆ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಆಗಿದ್ರೆ ಸುದೀಪ್ ಸರ್ ಸಹ ಆತರ ಮಾತಾಡೋದಿಲ್ಲ, ಅವರು ಕಡೆಯಿಂದ ಸಹ ಆತರ ಕಾಮಿಡಿ ಬರೋದಿಲ್ಲ. ಅಂಡ್ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ, ಅಣ್ಣ ಒಂದು ಪೀಸ್ ಕೊಡೋಣ ಸಾಕು, ನಿನ್ನ ಪ್ರೀತಿನೂ ನೀನು ನನಗೆ ಬೇಡವೇ ಬೇಡ ಏನೋ ರಘುವಣ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ. ಅಂಡ್ ಗಿಲ್ಲಿ ಅವ್ರು ಇಲ್ಲಿ ನಿಂಬೆ ಹಣ್ಣಿನ ಪೀಸ್ ಅನ್ನ ಮತ್ತೆ ಮೆಣಸಿನಕಾಯಿನ ತಿಂದು ಸಿಕ್ಕಾಪಟ್ಟೆ ಪಾಪ ಅವ್ರಿಗೆ ಬಾಯಿ ಖಾರ ಆದಂಗಿದೆ. ಸೊ ಓಡೋಗಿ ಇಲ್ಲಿ ಬಾತ್ರೂಮ್ ನಲ್ಲಿ ವಾಮಿಟ್ ಮಾಡೋ ತರ ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ನಂತರ ನಮ್ಗೆ ಇಲ್ಲಿ ಇಂಟ್ರೆಸ್ಟಿಂಗ್ ಮತ್ತೆ ಕಾವ್ಯ ಅವ್ರು ಕಾಣ ಸಿಗ್ತಾ ಇದಾರೆ. ಕಾವ್ಯ ಅವ್ರು ಮತ್ತೆ ಕೈಗೆ ವ್ಯಾಕ್ಸ್ ಮಾಡ್ತಾ ಇರೋದು ಕಾಣ ಸಿಗ್ತಾ ಇದೆ. ಕಾವ್ಯ ಅವ್ರ ಫೇಸ್ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ಕಾವ್ಯ ಅವ್ರ ಕೈ ಆಗಿರ್ಬೋದು ಸ್ಯಾರಿ ಆಗಿರ್ಬೋದು ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ಗಿಲ್ಲಿ ಅವ್ರಿಗೆ ವ್ಯಾಕ್ಸ್ ಮಾಡ್ತಾ ಇದಾರೆ. ಎರಡೆರಡು ಬಾರಿ ಅವಕಾಶ ಮಾಡ್ಕೊಟ್ರ ಇಲ್ಲ ಒಂದೇ ಬಾರಿ ಕೊಟ್ಟಂತ ಅವಕಾಶದಲ್ಲಿ ಎರಡು ಬಾರಿ ಇಲ್ಲಿ ವ್ಯಾಕ್ಸಿಂಗ್ ಮಾಡಿದ್ರ ಅನ್ನೋದು ನೋಡ್ಬೇಕಾಗುತ್ತೆ ಎಪಿಸೋಡ್ ನಲ್ಲಿ. ನಂತರ ಇಲ್ಲಿ ನಮ್ಗೆ ರಾಶಿಕಾ ಅವರು ಇದನ್ನ ಹೊಡಿತಾ ಇದಾರೆ, ಏನೋ ಒಂದು ಕೈ ಆಕೃತಿ ಒಂದು ಬೊಂಬೆ ಇಟ್ಟಿದ್ದಾರೆ, ಅದರಲ್ಲಿ ಗಿಲ್ಲಿನ ಹೊಡಿತಾ ಇದಾರೆ. ನಂತರ ಇಲ್ಲಿ ಸುದೀಪ್ ಸರ್ ಹೇಳ್ತಾ ಇದಾರೆ, ಗಿಲ್ಲಿ ವ್ಯಾಕ್ಸಿಂಗ್ ಬೆಟರ್ ಅಲ್ವಾ ಗಿಲ್ಲಿ ಇದಕ್ಕಿಂತ ಅಂತ ಹೇಳ್ತಾ ಇದಾರೆ. ಮೇ ಬಿ ಬೇರೆ ಕಂಟೆಸ್ಟೆಂಟ್ ಯಾರಾದ್ರೂ ಬಂದ್ಬಿಟ್ಟು ಇಲ್ಲಿ ಹಾಗಲಕಾಯಿ ಜ್ಯೂಸ್ ಅನ್ನ ಇಲ್ಲ ನಿಂಬೆ ಹಣ್ಣು ಇಲ್ಲ ಮೆಣಸಿನಕಾಯಿ ಕೊಡೋಕೆ ಪ್ರಯತ್ನ ಪಟ್ಟಿರ್ಬೋದು, ಅಲ್ಲಿ ಫೇಸಿಯಲ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಮತ್ತೆ ಬಾತ್ರೂಮ್ ಕಡೆ ಓಡಿರ್ಬೋದು ಇಲ್ಲಿ ಗಿಲ್ಲಿ ಅದೇ ಉದ್ದೇಶಕ್ಕೆ ವ್ಯಾಕ್ಸಿಂಗ್ ಬೆಟರ್ ಅಲ್ವಾ ಗಿಲ್ಲಿ ಅನ್ನೋ ತರ ಇಲ್ಲಿ ಸುದೀಪ್ ಸರ್ ಮತ್ತೆ ಇಲ್ಲಿ ಕಾಮಿಡಿ ಮಾಡೋದಕ್ಕೆ ಗಿಲ್ಲಿ ವಿಚಾರದಲ್ಲಿ ಹೇಳ್ತಾ ಇದಾರೆ. ಅಂಡ್ ಗಿಲ್ಲಿ ಕಡೆಯಿಂದ ಬರ್ತಾರೆ ಅಂತ ಉತ್ತರ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಈಗಾಗ್ಲೇ ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಸಹ ನನಗೇ ಕೊಡ್ಬೇಕು ಅಂತ ಫಿಕ್ಸ್ ಆದಾಗ ನಾನು ಏನ್ ತಗೊಂಡ್ರೆ ಏನು ಸರ್ ಅನ್ನೋ ತರ ಹೇಳ್ತಾ ಇದಾರೆ. ಬಟ್ ನಾನು ಅದನ್ನ ಹೇಳ್ತಾ ಇರೋಂತ ರೀತಿ ಬೇರೆ ರೀತಿಯಲ್ಲಿ ಇದೆ. ಅದು ಯಾವ ತರ ಹೇಳ್ತಾ ಇದೆ ಅಂದ್ರೆ, ಸಾಯಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದಾರೆ, ಯಾವ ತರ ಸಾಯಿಸಿದ್ರೆ ಏನು ಸರ್ ಡಿಫ್ರೆನ್ಸ್, ಸಾಯೋದಂತೂ ನಾನೇ ತಾನೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ. ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಗಿಲ್ಲಿ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಮನೇಲಿ ಕಂಟೆಸ್ಟೆಂಟ್ ಎಲ್ಲ ಸಹ ಅದೇನು ಅಂದ್ರೆ, ದಯವಿಟ್ಟು ಈ ಒಂದು ಎಪಿಸೋಡ್ ನಲ್ಲಿ ನಾನೊಬ್ನಿದ್ದೀನಿ ಅನ್ನೋದನ್ನ ಮರ್ತು ಬಿಡ್ರಿ ನೀವೆಲ್ಲರೂ ಸಹನು, ನನಗೇ ಯಾಕೆ ಎಲ್ಲರೂ ತಂದು ಕೊಡ್ತಾ ಇದೀರಾ, ನನ್ ಮೇಲೇನೆ ಯಾಕೆ ನಿಮ್ಗೆಲ್ಲ ಅಷ್ಟು ಬೇಜಾರು ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರ ಕೈ ಮುಗಿದು ರಿಕ್ವೆಸ್ಟ್ ಮಾಡೋ ತರ ಫನ್ನಿ ವೇಲಿ ಕೇಳ್ಕೊಳ್ತಾ ಇದಾರೆ. ಅಂಡ್ ಸುದೀಪ್ ಸರ್ ಸಿಕ್ಕಾಪಟ್ಟೆ ನಗಾಡ್ತಾ ಇದಾರೆ. ಅಂಡ್ ಇಲ್ಲಿ ನನ್ ಕೈಲಿ ಆಗ್ತಿಲ್ಲ ಕಣಣ ಅಂತ ಸುದೀಪ್ ಸರ್ಗೆ ರಿಕ್ವೆಸ್ಟ್ ಸಹ ಇಲ್ಲಿ ಗಿಲ್ಲಿ ಅವ್ರು ಮಾಡ್ತಾ ಇದಾರೆ. ನಂತರ ಇಲ್ಲಿ ಸುದೀಪ್ ಸರ್ ಅಶ್ವಿನಿ ಗೌಡ ಅವ್ರನ್ನ ಕರೀತಾ ಇದಾರೆ, ಬನ್ನಿ ಅಶ್ವಿನಿ ಅವರೇ ನೀವು ಬಂದ್ಬಿಟ್ಟು ಕೊಡಿ, ಯಾರು ಕೊಡ್ತೀರಾ ಅಂತ. ಅಂಡ್ ಅಶ್ವಿನಿ ಗೌಡ ಅವ್ರು ಮತ್ತೆ ಬಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವರ ಹೆಸರನ್ನ ಚೂಸ್ ಮಾಡ್ತಾ ಇದ್ರೆ ಗಿಲ್ಲಿ ಅವ್ರ ಎಕ್ಸ್ಪ್ರೆಷನ್ ಅಯ್ಯೋ ಮತ್ತೆ ನಾನು ಅನ್ನೋ ತರ ಕಾಣಿಸ್ತಾ ಇದೆ. ಸದ್ಯಕ್ಕೆ ರಿಲೀಸ್ ಆಗಿರೋಂಥ ಪ್ರೋಮೋದಲ್ಲಿರುವಂತ ಸನ್ನಿವೇಶಗಳಾಗಿರ್ಬೋದು, ಅಲ್ಲಿ ನಡೀತಾ ಇರುವಂತ ಚರ್ಚೆಗಳಿದು. ಪ್ರೋಮೋನ ಉದ್ದಕ್ಕೂ ಸಹ ಸಿಕ್ಕಾಪಟ್ಟೆ ನಗಾಡ್ತಾ ಇದಾರೆ ಸುದೀಪ್ ಸರ್. ಪ್ರೋಮೋನ ಪ್ರಾರಂಭದಲ್ಲಿ ನಾನು ಒಂದ್ ಮಾತು ಹೇಳ್ದೆ, ಅದೇನಪ್ಪಾ ಅಂದ್ರೆ ಕಮಿಡಿಯನ ಬದುಕಿಗೆ ಬೆಲೆನೇ ಇಲ್ವಾ ಅಂತ ಯಾಕೆ ಅನ್ಸುತ್ತೆ ಅಂದ್ರೆ, ನನಗೆ ಯಾಕೆ ಪರ್ಸನಲ್ ಆ ಒಪಿನಿಯನ್ ಬಂತು ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಇದೇ ಒಂದು ಪ್ರೋಸೆಸ್ ನಲ್ಲಿ ಗಿಲ್ಲಿಯವರ ಸ್ಥಾನದಲ್ಲಿ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಇದ್ದಿದ್ರೆ ಈ ಒಂದು ಪ್ರೋಸೆಸ್ ನಲ್ಲಿ ಅವರು ತಗೊಳ್ತಾ ಇದ್ದಂತ ರೀತಿ ಆಗಿರ್ಬೋದು, ಅವರಿಗೆ ಕೊಟ್ಟಂತ ಎದುರಾಳಿ ಕಂಟೆಸ್ಟೆಂಟ್ ಇವರು ಕೊಡ್ತಾ ಇದ್ದಂತ ರೀಸನ್ ಆಗಿರ್ಬೋದು, ಸೇಮ್ ನಾಮಿನೇಷನ್ ಪ್ರೋಸೆಸ್ ಇಲ್ಲ ಕಳಪೆ ಉತ್ತಮ ಪ್ರೋಸೆಸ್ ನಲ್ಲಿ ಎಷ್ಟರ ಮಟ್ಟಿಗೆ ಖಾರ ಖಾರವಾದಂತ ಮಾತುಗಳು ಇಲ್ಲ ರಿಯಾಕ್ಷನ್ಸ್ ಬರ್ತಾ ಇತ್ತು, ಅದೇ ರೀತಿಯ ರಿಯಾಕ್ಷನ್ಸ್ ಸಹ ಇಲ್ಲೂ ಸಹ ಬರ್ತಾ ಇತ್ತು. ಈಗೇನು ಬಿಗ್ ಬಾಸ್ ಅವರು ಬ್ಯಾಕ್ ಗ್ರೌಂಡ್ ನಲ್ಲಿ ಫನ್ನಿ ಆಗಿರುವಂತ ಮ್ಯೂಸಿಕ್ ಹಾಕ್ಬಿಟ್ಟು ನಗಾಡೋ ತರ ನಗಾಡ್ಕೊಂಡು ಮ್ಯೂಸಿಕ್ ಹಾಕ್ತಿದಾರೆ. ಅಷ್ಟು ಫನ್ನಿ ಆಗಿರೋಂತ ಮ್ಯೂಸಿಕ್ ಅಂತೂ ಬರ್ತಾ ಇರ್ಲಿಲ್ಲ. ಸುದೀಪ್ ಸರ್ ಸಹ ಅಷ್ಟರ ಮಟ್ಟಿಗೆ ನಗ್ತಾ ಇರ್ಲಿಲ್ಲ. ಬೇರೆ ರೀತಿ ಪ್ರೋಸೆಸ್ ಕಾಣಿಸ್ಕೊಳ್ತಾ ಇತ್ತು. ಸಂಡೇ ನಮ್ಗೇನ್ ಮಧ್ಯಾಹ್ನದ ಒಂದು ಪ್ರೋಸೆಸ್ ಬರ್ತಾ ಇತ್ತು, ಸ್ವಲ್ಪ ಮನೆಯಿಂದ ಕಂಟೆಸ್ಟ್ಗಳು ಒಬ್ಬರ ವಿರುದ್ಧ ಒಬ್ರು ದೂಷಣೆ ಮಾಡ್ಕೊಳ್ತಾರೆ, ಅದೇ ಪ್ರೋಸೆಸ್ ತರ ನಮಗೆ ಕಾಣಿಸ್ತಾ ಇತ್ತು. ಬಟ್ ಇಲ್ಲಿ ಗಿಲ್ಲಿ ಆಗಿರೋದ್ರಿಂದ ಗಿಲ್ಲಿ ಅವರ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಅವರು ತಗೊಳ್ತಾರಂತ ರೀತಿ ಆಗಿರ್ಬೋದು, ನಮ್ಗೆ ಫನ್ನಿಯಾಗಿ ಕಾಣಿಸ್ತಾ ಇದೆ. ಅಂಡ್ ಇನ್ನೊಂದು ವಿಚಾರ ಏನ ಹೇಳಲೇಬೇಕು ಇಲ್ಲಿ, ಏನಪ್ಪಾ ಅಂದ್ರೆ ಮನೇಲಿರುವಂತ ಕಂಟೆಸ್ಟ್ಗಳು ಎಲ್ಲಾ ಸಹ ಗಿಲ್ಲಿ ಮೇಲೆನೆ ಬೇಜಾರನ್ನ ಎಕ್ಸ್ಪ್ರೆಸ್ ಮಾಡಿ ಗಿಲ್ಲಿಗೇನೆ ಇಲ್ಲಿ ಒಂದು ಗಿಲ್ಲಿ ಮೇಲೆ ನಮ್ಗೆ ಬೇಗೇಜ್ ಇದೆ ಅಂತ ಕೊಡ್ಬೇಕಾದ್ರೆ ಇಷ್ಟು ದಿನಗಳ ಕಾಲ ನೀವು ಗಿಲ್ಲಿ ಜೊತೆಲಿ ಇದ್ದಿದ್ದು ನಾಟಕನ ಅನ್ನೋ ಒಂದು ಪ್ರಶ್ನೆ ಸಹ ಬರುತ್ತೆ. ಜೊತೆಗೆ ಇಲ್ಲಿ ಮನೇಲಿ ಎಲ್ಲಾ ಕಂಟೆಸ್ಟ್ ಗಿಲ್ಲಿ ಕೊಟ್ಟಾಗ ಗಿಲ್ಲಿ ಕೊಡೋಕಾಗೋದು ಒಬ್ರಿಗೇನೆ, ಸೊ ಸೇಫ್ ಟಾರ್ಗೆಟ್ ಸಹ ಆದ್ರೆ ಗಿಲ್ಲಿ ಅನ್ನೋ ಪ್ರಶ್ನೆ ಸಹ ಬರುತ್ತೆ. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ಈ ಗಿಲ್ಲಿ ಬದಲಾಗಿ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಅವ್ರು ಕೊಟ್ಟಿದ್ರೆ ಆ ಎದುರಾಳಿ ಕಂಟೆಸ್ಟೆಂಟ್ ಮತ್ತೆ ಬಂದು ಇವ್ರಿಗೆ ಕೊಟ್ಬಿಟ್ಟು ಒಂದು ಉತ್ತರ ಕೊಡ್ಬೇಕಾಯ್ತು ಅವ್ರಿಗೆ. ಯಾಕೆಂದ್ರೆ ಏ ನಾನು ಆ ತರ ನೀನ್ ಹೇಳಿದ ರೀಸನ್ ಏನಿದೆ ತಪ್ಪಾಗಿದೆ, ನಿನ್ ಮೇಲೆ ನಿಜವಾಗ್ಲೂ ನನಗೆ ಈ ತರ ಒಪಿನಿಯನ್ ಇದೆ ಅಂತ ಅವ್ರು ಬೇರೆ ರೀತಿ ಒಪಿನಿಯನ್ ಕೊಡ್ತಾ ಇದ್ರು. ಬಟ್ ಗಿಲ್ಲಿಗೆ ಎಲ್ಲರೂ ಕೊಡ್ತಾ ಇದ್ರೆ ಗಿಲ್ಲಿ ಒಬ್ಬರಿಗೆ ಕೊಡಕ್ಕಾಗೋದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಅಶ್ವಿನಿಗೆಲ್ಲ ಧ್ರುವಂತ ಕೊಡ್ತಾರೆ, ನಾವೆಲ್ಲ ಸೇಫ್ ಅಂದ್ಬಿಟ್ಟು ಎಲ್ಲರೂ ಸಹ ಎತ್ಕೊಂಡೋಗಿ ಗಿಲ್ಲಿಗೆ ಕೊಡ್ತಾರ ತರ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಪ್ರೋಸೆಸ್ ತಪ್ಪು ಇಲ್ಲ, ಸುದೀಪ್ ಸರ್ ನಗ್ತಾ ಇರೋದು ತಪ್ಪು ಇಲ್ಲ ಅಂದ್ರೆ ಮನೇಲಿದ್ದಂತ ಕಂಟೆಸ್ಟೆಂಟ್ ತಪ್ಪು ಅಂತ ಹೇಳೋ ಉದ್ದೇಶ ನನ್ನದಲ್ಲ. ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನಮ್ಗೆ ಕಾಣಿಸ್ತಾ ಇರೋ ಸನ್ನಿವೇಶಗಳಾಗಿರ್ಬೋದು, ದೃಶ್ಯಗಳಾಗಿರ್ಬೋದು, ಫನ್ನಿ ವೇಲೇನಿದೆ ನಮ್ಮ ಫೇಸ್ ಅಲ್ಲಿ ಸಹ ನಗು ತರ್ಸೋ ತರ ಇದೆ. ಬಟ್ ನಮಗೆ ನೋಡ್ಬೇಕಾದ್ರೆ ಹಾಗಲಕಾಯಿ ಜ್ಯೂಸ್ ಕುಡಿಯೋರ ಎಕ್ಸ್ಪ್ರೆಷನ್ ಫನ್ನಿಯಾಗಿ ಕಾಣಿಸ್ಬೋದು, ಇಲ್ಲ ನಿಂಬೆ ಹಣ್ಣು ಮೆಣಸಿನ್ಕಾಯಿ ತಿನ್ನೋರ ಒಂದು ಎಕ್ಸ್ಪ್ರೆಷನ್ ಫನ್ನಿಯಾಗಿ ಕಾಣಿಸ್ಬೋದು, ಅಥವಾ ವ್ಯಾಕ್ಸಿನ್ ಮಾಡಿಸ್ಕೊಳ್ಳೋರ ಒಂದು ಬಾಧೆ ಆಗಿರ್ಬೋದು, ಅವ್ರು ಬೀಳುವಂತ ನೋವು ಆಗಿರ್ಬೋದು, ನಮ್ಗೆ ಫನ್ನಿಯಾಗಿ ಕಾಣಿಸ್ಬೋದು. ಬಟ್ ಅಲ್ಲಿ ಅದನ್ನ ಫೇಸ್ ಮಾಡ್ತಾ ಇರ್ತಾನಲ್ಲ ಒಬ್ಬ ವ್ಯಕ್ತಿ, ಅವನಿಗೆ ಆಗುವಂತ ನೋವು ಆಗಿರ್ಬೋದು, ಅವನಿಗೆ ಆಗುವಂತ ಒಂದು ಭಾವನೆಗಳಾಗಿರ್ಬೋದು, ಅದು ಬೇರೆ ರೀತಿಯಲ್ಲಿ ಇರುತ್ತೆ. ಕಾಮಿಡಿಯನ್ ಆಗಿರೋದ್ರಿಂದ ಅವನು ಮಾಡುವಂತ ಪ್ರತಿಯೊಂದು ನೋವಿನ ಎಕ್ಸ್ಪ್ರೆಷನ್ಸ್ ಸಹ ನಮ್ಗೆ ಫನ್ನಿ ವೇಲೆ ಕಣ್ಣಿಗೆ ಕಾಣಿಸುತ್ತೆ. ಬೇರೆ ಯಾರಾದ್ರೂ ಆಗಿದ್ರೆ ಅಲ್ಲಿ ಆ ಒಂದು ಸನ್ನಿವೇಶದಲ್ಲಿ ಅವರ ಫೇಸಿಯಲ್ ಎಕ್ಸ್ಪ್ರೆಷನ್ ನೋವನ್ನು ಎಕ್ಸ್ಪ್ರೆಸ್ ಮಾಡಿದಾಗ ಅಯ್ಯೋ ಪಾಪ ಎಷ್ಟು ನೋವಾಗ್ಬಿಡ್ತು, ಅಯ್ಯೋ ಪಾಪ ಏನ್ ಅನ್ಸ್ತಾ ಇದೆಯಾ ಅವ್ರಿಗೆ ಅನ್ನೋ ತರ ಒಂದು ದೃಷ್ಟಿಕೋನ ನಮ್ಗೆ ಬರುತ್ತೆ. ನಾವೇ ಕಮಿಡಿಯನ್ಸ್ ನೋಡುವಂತ ಉದ್ದೇಶ ನಮ್ಮ ಮೈಂಡ್ ಅಲ್ಲಿ ಬೇರೆ ತರ ಇರುತ್ತೆ. ಅದೇ ಉದ್ದೇಶಕ್ಕೆ ನಾನು ಆ ಒಂದ್ ಮಾತನ್ನ ಹೇಳಕ್ ಹೋಗಿದ್ದು. ಇಲ್ಲಿ ಯಾರೋ ತಪ್ಪು ಮಾಡ್ಬಿಟ್ರು ಯಾರೋ ಸರಿಯಾಗಿಲ್ಲ ಅಂತ ಹೇಳೋ ಉದ್ದೇಶ ನನ್ನದಲ್ಲ. ಕಮಿಡಿಯನ್ ಅಂದಾಗ ಅಲ್ಲಿ ಬಿಗ್ ಬಾಸ್ ಆಗಿರ್ಬೋದು, ನಮ್ಗಾಗಿರ್ಬೋದು, ಮೈಂಡ್ ನಲ್ಲಿ ಬರುವಂತ ಒಂದು ಉದ್ದೇಶನ ಬೇರೆ. ಅವರ ನೋವನ್ನು ಸಹ ನಾವು ಕಾಮಿಡಿಯಾಗಿ ತಗೊಳ್ತೀವಿ. ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಅವರ ನೋವನ್ನ ನಾವು ಕಾಮಿಡಿಯಾಗಿ ತಗೊಳ್ಳೋದಿಲ್ಲ, ಅಯ್ಯೋ ಪಾಪ ಅಂತ ಸಿಂಪತಿ ಬರುತ್ತೆ. ಸೊ ಸಿಂಪತಿ ಸಹ ಇಲ್ಲಿ ಕಮಿಡಿಯನ್ಸ್ಗೆ ಸಿಗೋದಿಲ್ಲ ಅನ್ನೋದಷ್ಟೇ ನನ್ನ ಒಂದು ಅಭಿಪ್ರಾಯ. ಸೊ ಇವತ್ತಿನ ಸಂಡೇ ಎಪಿಸೋಡ್ ನ ಮಿಸ್ ಮಾಡದೆ ನೋಡಿ, ಕೆಲವೊಂದು ಎಂಟರ್ಟೈನ್ಮೆಂಟ್ ಆಗಿರುವಂತ ಎಲಿಮೆಂಟ್ಸ್ ಸಹ ಇರುತ್ತೆ ಅಂತ ಹೇಳ್ತಾ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.